ನಿವೃತ್ತಿ ಹೊಂದಬೇಕಾಗಿದ್ದ ದಿನವೇ ಲೋಕಾಯುಕ್ತರಿಂದ ದಾಳಿ. ಪಿಡಬ್ಲ್ಯುಡಿಯ ಮುಖ್ಯ ಇಂಜಿನಿಯರ್ ಬಳಿ ಕೋಟಿ ಕೋಟಿ ಅಕ್ರಮ ಆಸ್ತಿ ಪತ್ತೆ. ಕರ್ತವ್ಯದಿಂದ ನಿವೃತ್ತಿಯಾಗುತ್ತಿದ್ದ ದಿನವೇ ಲೋಕೋಪಯೋಗಿ ಇಲಾಖೆಯ ಉತ್ತರ ವಲಯದ ಮುಖ್ಯ ಇಂಜಿನಿಯರ್ ಎಚ್. ಸುರೇಶ್ ರವರ ಮನೆ ಹಾಗೂ ಕಚೇರಿ ಮೇಲೆ ಲೋಕಾಯುಕ್ತ ಪೊಲೀಸರ ತಂಡ ಶನಿವಾರದಂದು ಆಕಸ್ಮಿಕ ದಾಳಿ ನಡೆಸಿದೆ. ಈ ದಾಳಿಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಆಸ್ತಿ ದಾಖಲೆಗಳು ಮತ್ತು ಅಮೂಲ್ಯ ವಸ್ತುಗಳು ಪತ್ತೆಯಾಗಿವೆ. ನಿವೃತ್ತಿ ಸಂಭ್ರಮಕ್ಕೆ ಶಾಕ್ ನೀಡಿದ ಲೋಕಾಯುಕ್ತ. ನಿವೃತ್ತಿಯ ನಿಮಿತ್ತ ಎಚ್. ಸುರೇಶ್ ರವರ ಧಾರವಾಡದ ಸರ್ಕಾರಿ ನಿವಾಸದಲ್ಲಿ ಸತ್ಯನಾರಾಯಣ ಪೂಜೆ ಮತ್ತು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇಂತಹ ಸಂದರ್ಭದಲ್ಲೇ ಲೋಕಾಯುಕ್ತ ಪೊಲೀಸರು ಮನೆ ಹಾಗೂ ಕಚೇರಿಯಲ್ಲಿ ಏಕಕಾಲದಲ್ಲಿ ದಾಳಿ ನಡೆಸಿದ ಹಿನ್ನೆಲೆಯಲ್ಲಿ ಎಲ್ಲಾ ಸಮಾರಂಭಗಳು ತಕ್ಷಣವೇ ಸ್ಥಗಿತಗೊಂಡವು. ದಾಳಿಯಲ್ಲಿ ಪತ್ತೆಯಾದ ಆಸ್ತಿಗಳ ವಿವರ. ದಾಳಿಯ ವೇಳೆ ಲೋಕಾಯುಕ್ತ ಅಧಿಕಾರಿಗಳು ಸಾಕಷ್ಟು ಪ್ರಮಾಣದ ಆಸ್ತಿ ದಾಖಲೆಗಳು ಹಾಗೂ ನಗದು, ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ದಾಳಿಯಲ್ಲಿ ಸಿಕ್ಕಿರುವ ಪ್ರಮುಖ ವಸ್ತುಗಳು ಇಂತಿವೆ. ಎಪ್ಪತ್ತಾರು ಸಾವಿರದ ಆರುನೂರು ರೂಪಾಯಿ ನಗದು, ಇಪ್ಪತ್ತೊಂದು ಪಾಯಿಂಟ್ ಐದು ಎಂಟು ಲಕ್ಷ ಮೌಲ್ಯದ ಚಿನ್ನಾಭರಣ, ಎರಡು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಮೌಲ್ಯದ ಬೆಳ್ಳಿ ಆಭರಣ, ಹದಿಮೂರು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಮೌಲ್ಯದ ಎರಡು ಫ್ಲಾಟ್ಗಳ ದಾಖಲೆ, ಐವತ್ತು ಲಕ್ಷ ಮೌಲ್ಯದ ಆರು ವಾಣಿಜ್ಯ ಮಳಿಗೆಗಳ ದಾಖಲೆ, ಎರಡು ಪಾಯಿಂಟ್ ಆರು ಸೊನ್ನೆ ಕೋಟಿ ಮೌಲ್ಯದ ವಾಸದ ಮನೆ, ಮೂವತ್ತೈದು ಪಾಯಿಂಟ್ ಮೂರು ಆರು ಲಕ್ಷ ಮೌಲ್ಯದ ಹನ್ನೊಂದು ಎಕರೆ ಕೃಷಿ ಭೂಮಿ, ಒಂದು ಪಾಯಿಂಟ್ ಆರು ಐದು ಕೋಟಿ ಮೌಲ್ಯದ ನಿಗದಿತ ಠೇವಣಿ ಪತ್ರಗಳು, ಇಪ್ಪತ್ತಾರು ಲಕ್ಷ ಮೌಲ್ಯದ ಎರಡು ಕಾರುಗಳು, ಇಪ್ಪತ್ತೈದು ಲಕ್ಷ ಮೌಲ್ಯದ ಪೀಠೋಪಕರಣಗಳು. ಒಟ್ಟು ಆಸ್ತಿ ಜಪ್ತಿ ಮಾಡಿದ ಆಸ್ತಿಯ ಮೌಲ್ಯವು ಮೂರು ಪಾಯಿಂಟ್ ಮೂರು ಒಂದು ಕೋಟಿವರೆಗೆ ತಲುಪಿದೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ ದಾಖಲು. ಅಧಿಕಾರಿಯ ಆದಾಯಕ್ಕೆ ಹೋಲಿಸಿದರೆ ನೂರ ಐವತ್ಮೂರು ಪಾಯಿಂಟ್ ಐದು ನಾಲ್ಕು ಪರ್ಸೆಂಟ್ ಅಧಿಕ ಆಸ್ತಿ ಹೊಂದಿರುವುದು ದೃಢಪಟ್ಟಿದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಲೋಕಾಯುಕ್ತ ಪೊಲೀಸರು ಎಚ್. ಸುರೇಶ್ ವಿರುದ್ಧ ಅಕ್ರಮ ಆಸ್ತಿ ಗಳಿಕೆಯ ಆರೋಪದಡಿ ಪ್ರಕರಣ ದಾಖಲಿಸಿ ಮುಂದಿನ ಹಂತದ ತನಿಖೆ ನಡೆಸುತ್ತಿದ್ದಾರೆ.